om namaha shivaya, om ನಮಃ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ನಿಮಗೆ ಭಯ ಕಾಡ್ತಾ ಇದ್ದಾರೆ, ಸುಖ ಸುಮ್ಮನೆ ಏನೇನೋ ಭಯ, ಅಂದರೆ ನಮ್ಮ ಸಮಯ ಸರಿ ಇಲ್ಲದಾಗ, ಗ್ರಹಗತಿಗಳಿಂದ ಏ ಅಂದರೆ ಗ್ರಹಗತಿಗಳು ಸರಿ ಇಲ್ಲದಾಗ ಈ ಥರ ಎಲ್ಲ ಆಗುತ್ತೆ. ಏನೇನೋ ಭಯ ಕಾಡುವಂಥದ್ದು, ಬೇರೆಯವ್ರ ಹತ್ರ ಹೇಳೋಕ್ಕೂ ಅಲ್ಲ, ನಮಗೆ ಅದನ್ನು ಒಳಗೆ ತಗೊಳ್ಳೋಕ್ಕೂ ಅಲ್ಲ, ಅಥವಾ ಏನೇನೋ ತಳಮಳಗಳು, ಚಟಪಟಿಕೆಗಳು ಇದೆಲ್ಲ ಆಗುವಂಥದ್ದು. ಕೆಲವೊಂದು ಸಲ ರಾತ್ರಿ ನಾವು ತಕ್ಷಣ ಎಚ್ಚರಿಕೆ ಆಗುತ್ತೆ, ಆಗ ಏನೋ ಭಯ ಕಾಡುವಂಥದ್ದು, ಅಥವಾ ಬೆಳಗ್ಗೆ ಯಾವುದೋ ಒಂದು ನೀವು ಸುಮ್ಮನೆ ಕೂತಿರ್ತೀರ ಮನೆಯಲ್ಲಿ, ಆವಾಗ ಏನೋ ಒಂದು ತಳಮಳ ಆಗುವಂಥದ್ದು, ಹೇಳ್ಕೊಳ್ಳೋಕ್ಕಾಗದಂಥ ಒಂದು ಸಂಕಟ, ಅಥವಾ ಒಂದು ಏನೇನೋ ಭಯಗಳು, ಹಾಗಾಗುತ್ತೆ ಹೀಗಾಗುತ್ತೆ, ಈ ಥರ ಎಲ್ಲ ಭಯ ಕಾಡೋಕ್ಕೆ ಶುರುವಾದಾಗ ಈ ಒಂದು ಮಂತ್ರವನ್ನು ತಕ್ಷಣ ಪಠಿಸಲಿಕ್ಕೆ ಶುರು ಮಾಡಿ. ಎಷ್ಟಾಗುತ್ತೋ ಅಷ್ಟು ಸುಲಭವಾಗಿದೆ. ಆಗ ನಿಮ್ಮ ಭಯ ಏನಿದೆ, ಆ ತಳಮಳ, ಸಂಕಟ ಏನೇನೋ ಇರುತ್ತಲ್ವ, ಅದೆಲ್ಲ ತಕ್ಷಣ ಮಾಯವಾಗುತ್ತೆ. ಆ ಮಂತ್ರ ಹೇಳ್ತೇನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ಚಾನಲ್ ನೋಡ್ತಾ ಇದ್ದರೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ಮಾಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ವಿಡಿಯೋ ನೋಡೋದು ಮಾತ್ರ like ಮಾಡೋದನ್ನು, share ಮಾಡೋದನ್ನು ಮರಿಬೇಡಿ. ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಮತ್ತು ನಿಮಗೆ ಹೆಲ್ಪ್ಫುಲ್ ಆಗುವಂಥ ವಿಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನಾದರೂ ಸಮಸ್ಯೆ ಇದೆ ನನ್ನ ಜೊತೆ ಮುಕ್ತವಾಗಿ ಹಂಚ್ಕೋಬೇಕು, ಪರಿಹಾರ ಬೇಕು ಅಂದರೆ ಖಂಡಿತವಾಗ್ಲೂ ಅದನ್ನು ಮುಕ್ತವಾಗಿ ಸ್ಪಷ್ಟವಾಗಿ ಬರೆದುಕೊಳ್ಳಿ. ಸರ್, ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಪ್ರಶ್ನೆ ಸ್ಪಷ್ಟವಾಗಿರಲಿ, ಖಂಡಿತವಾಗ್ಲೂ ನಿಮಗೆ ಆಗುವಂಥ ಪರಿಹಾರವನ್ನೇ ಸೂಚಿಸ್ತೇನೆ. ಅಂದರೆ ಕರೆಕ್ಟಾಗಿ ನಂಬಿಕೆಯಿಂದ ನಿಮಗೆ ಒಂದು ಆಗುತ್ತೆ ಇದರಿಂದ ಪರಿಹಾರ ಅಂದರೆ ಖಂಡಿತವಾಗ್ಲೂ ಅದನ್ನು ಮಾಡಿದರೆ, ಆ ಒಂದು ಮನಸ್ಥಿತಿಯಿಂದ ಮಾಡಿದರೆ ಖಂಡಿತವಾಗ್ಲೂ ಅದರಿಂದ ನಿಮಗೆ ಲಾಭ ಒಳ್ಳೆಯದೇ ಆಗುತ್ತೆ. ಹಾಗೆ ಯಾರಿಗಾದರೂ ನಿಮ್ಮವರಿಗೆ ನಮ್ಮ ಚಾನಲ್ ಮುಖಾಂತರ ಒಳ್ಳೆಯದಕ್ಕೆ ಯಾವುದಕ್ಕಾದರೂ ವಿಶ್ ಮಾಡಬೇಕು ಅಂತ ಇದ್ದರೆ ಅದನ್ನು ಕೂಡ ತಿಳಿಸ್ಬೋದು. ಖಂಡಿತವಾಗ್ಲೂ ವಿಶ್ ಮಾಡ್ತೇನೆ ನನ್ನ ಚಾನಲ್ ಮುಖಾಂತರ. ಹಾಗೆಯೇ ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ತಿಳ್ಕೊಬೇಕು ಅನ್ನೋ ಹಂಬಲ ಇದ್ದರೆ ಅದನ್ನು ಕೇಳ್ಬೋದು. ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಇದ್ದೇ ಇದೆ, ನಾನು ಕೊಟ್ಟೆ ಕೊಡ್ತೇನೆ. ನನಗೆ ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ಉತ್ತರ ಕೊಡೋಕೆ ಲೇಟ್ ಆದರೂ ಚಿಂತೆ ಬೇಡ, ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೆ ಉತ್ತರ ಕೊಟ್ಟೆ ಕೊಡ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತಿದ್ದು ನಾನು ಮೇರೋ ಶಿವದೇವರ ಕೊರಕೆ ಜೊತೆ ವೇದ ಆಶೀರ್ವಾದ ನನ್ನ ಎಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಈ ವಾರದ ನನ್ನ ಪ್ರೀತಿಯ ವೀಕ್ಷಕ ಬಂಧುಗಳು ಯಾರು, ಯಾರ ಮೇಲಿದ ಶಿವದೇವರ ಕೊರಕೆ ಜೊತೆ ವಿಧ ವಿಶೇಷ ಆಶೀರ್ವಾದ ಮತ್ತು ಇವರೆಲ್ಲ ನನ್ನ ಕುಟುಂಬ ಸದಸ್ಯರಾಗಿ ಹೋಗಿದ್ದಾರೆ ಅಂತ ಹೇಳೋದ್ರಲ್ಲಿ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ. Vasantacharya, Srinivasa Murthy, Shashikala, Sumitra Shetty, Savitramma, Dikshita M, Guruswamy, Anand Kumar, Anuradha, Akshata Shetty, Manjula S, Vaishnavi, M V Lakshmi, ಹಾಗೆಯೇ ಬಿಂದು ಭಾರತಿ, ನಾಗಶ್ರೀ, ಹಾಗೆಯೇ ಗೋಪಾಲ್, ಮಣಿ, ಬಸವ ಯಾದವ್, ಪ್ರಕಾಶ್, ಇವರೆಲ್ಲರ ಮೇಲಿದೆ ಆ ಶಿವದೇವರ ಕೊಡುಗೆ ದೈವದ ಆಶೀರ್ವಾದ ಮತ್ತು ನನ್ನ ಪ್ರೀತಿ ವೀಕ್ಷಕ ಬಂಧುಗಳು ಅಂತ ಮನಸ್ಸು ತುಂಬ ತುಂಬಿ ಹೇಳ್ತಾ ಇದ್ದೇನೆ. ಹಾಗೆಯೇ ನಾನು ಹೇಳಿದೆ, ಸುಖ ಸುಮ್ಮನೆ ಏನೇನೋ ಭಯಗಳು, ತಳಮಳ, ಸಂಕಟ, ಹೇಳ್ಕೊಳ್ಳೋಕ್ಕಾಗ್ತಾ ಇಲ್ಲ, ಏನೇನೋ ಆಗುತ್ತೆ ಸಡನ್ನಾಗಿ ನಮಗೆ ಏನೇನೋ ಒಂಥರ ಆ ಥರ ಆದರೆ ಹೇಗೆ, ಈ ಥರ ಆಗುತ್ತೋ ಏನೇನೋ ಬರುತ್ತಲ್ವ. ಆಗ ಈ ಒಂದು ಶಿವದೇವರ ಮಂತ್ರ om namaha shivaya, ಅದನ್ನು ಹೇಳೋಕ್ಕೆ ತುಂಬ ಈಸಿಯಾಗಿರುತ್ತೆ ಮತ್ತು ತುಂಬಾ ಪವರ್ಫುಲ್ ಮಂತ್ರ om namaha shivaya. ಈ ಒಂದು ಮಂತ್ರವನ್ನು ಆ ಥರ ನಿಮಗೆ ಅನ್ನಿಸಿದಾಗ ಹೇಳೋಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ಹೇಳ್ತಾ ಹೋಗಿ. ಆಗ ನಿಮಗೆ ಆ ಒಂದು ಹೇಳ್ತಾ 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 ನಿಮಗೆ ಆ ಭಯ ಏನಿರುತ್ತೆ ಅಥವಾ ನಿಮಗೆ ಕಾಡ್ತಾ ಇರುವಂಥ ಭಯ ಆಗಿರ್ಬೋದು, ತಳಮಳ ಆಗಿರ್ಬೋದು, ಸಂಕಟ ಏನೇನೋ ಆಗ್ತಾ ಇರುತ್ತಲ್ವ, ಅದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಅದು ರಾತ್ರಿ ಹೊತ್ತಿನಲ್ಲೇ ಆಗಿರ್ಬೋದು, ಹಗಲು ಹೊತ್ತಿನಲ್ಲಾಗಿರ್ಬೋದು. ಈ ಥರ ಆದಾಗ ಈ ಒಂದು ಮಂತ್ರವನ್ನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ನೀವು ಹೇಳ್ಕೊಳ್ಳಿ, ಒಳ್ಳೆಯದಾಗುತ್ತೆ.